ಅಂದರೆ ಇವತ್ತು ಸ್ಟೇಟ್ ಲೆವೆಲ್ದು ಒಂದು ಪ್ರೈಮರಿ ಮತ್ತು ಸೆಕೆಂಡ್ರಿ ಶಿಕ್ಷಕರ ಒಂದು ಸಮಾವೇಶ ಇದ್ದಾರೆ ಶಿಕ್ಷಣದಿಂದ ನಮ್ಮ ಶಿಕ್ಷಣ ಸಚಿವರು ಬಂದಿದ್ದಾರೆ ಆ ಫಂಕ್ಷನ್ ಅಟೆಂಡ್ ಮಾಡಬೇಕು ಸರ್ ಈಗ ಒಂದು ಅವ್ಯವಹಾರ ತೋರಿಸಿದ್ರೆ ಅವ್ರ ಮೇಲೆಲ್ಲ ಶಿಸ್ತಿನ ಕ್ರಮ ತೆಗೈತಿ ಒಂದು ಅವ್ಯವಹಾರ ಯಾರೋ ಮಾತಾಡೋದಕ್ಕೆ ಏನು ಮಾಡೋಕ್ಕಾಗುತ್ತೆ ಪ್ರಜಾಪ್ರಭುತ್ವದಲ್ಲಿ ಯಾರು ಬೇಕಾದ್ರೂ ಮಾತಾಡೋದು ಎಕ್ಸಾಮು ಇಡೀ ಎಕ್ಸಾಮು ಎಲ್ಲೂ ಆಗಿಲ್ಲ ಅಷ್ಟೊಂದು ಎಕ್ಸಾಮ್ ಕೊಡೋಕ್ಕೆ ಇನ್ನೂ ಎಕ್ಸಾಮ್ ಮಾಡಿದವರು ಇವರಿಗೆ ಎಲಿಜಿಬಲ್ ಲೀಸ್ಟೇ ಕೊಟ್ಟಿಲ್ಲ ಇನ್ನೂ ಇಂಟ್ರೂ ಫಿಕ್ಸ್ ಆಗಿಲ್ಲ ಎಕ್ಸಾಮ್ನ ಟ್ರಾನ್ಸ್ಪರೆನ್ಸಿ ಮಾಡಿದ್ದಾರೆ ಎಕ್ಸಾಮ್ನಲ್ಲಿ ಏನೂ ಕೊಟ್ಟರೆ ತನಿಖೆ ಮಾಡ್ತಾರೆ ತರ್ತಿದ್ದಾರೆ ಸರ್ ಅವ್ರಿಗೆ ಖುಷಿ ಇರಬೇಕು ಬಿಡು ಖುಷಿ ಇರಬೇಕು ಅವ್ರಿಗೆ ಸರ್ ಮೊನ್ನೆ ಡಿ ಕೆ ಶಿ ಅವರು ಸರ್ ಅದು ಕಾರ್ಯಕ್ರಮಕ್ಕೆ ಕೋರ್ಟ್ಗೆ ಸಂಬಂಧಪಟ್ಟಂತೆ ಚರ್ಚೆ ಆಗ್ತಾ ಇದೆ ತಮ್ಮ ಪಕ್ಷದವರು ಭಾಳಷ್ಟು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ ನಾನು ಮೊನ್ನೆನೇ ಹೇಳಿದ್ದೀನಿ ನನಗೆ ಕೃಷಿ ಇಲಾಖೆ ಮಂಡ್ಯ ಜಿಲ್ಲೆ ಇಷ್ಟು ಕೇಳಿ ಏನಾದ್ರು ಹೇಳ್ತೀವಿ ಸೊ ಎಲ್ಲೆಲ್ಲಿ ಏನೇನು ನಡೀತಿದೆ ಅದಕ್ಕೆಲ್ಲ ಆನ್ಸರ್ ಮಾಡೋದಕ್ಕೆ ಪಾರ್ಟಿ ಇದೆ ಲೀಡರ್ಗಳಿದ್ದಾರೆ ಅವ್ರು ಮಾಡ್ತಾರೆ ಅಲ್ಲ ರಾಹುಲ್ ಗಾಂಧಿ ಮಾಡಿದ್ರು ಅಂಥ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದಾರೆ ಕೋರ್ಸ್ ಏನೇ ಇರ್ಬೋದು ಅದಕ್ಕೆಲ್ಲ ಟಿ ಹೇಳೋದಕ್ಕೆ ರಿಯಾಕ್ಟ್ ಮಾಡೋದಕ್ಕೆ ಕ್ವೆಶನ್ ಮಾಡೋದಕ್ಕೆ ಆನ್ಸರ್ ಮಾಡೋದಕ್ಕೆ ಪಾರ್ಟಿ ಹೈಕಮಾಂಡ್ ಇದೆ ಸೊ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳಿದ್ದಾರೆ ಉಪಮುಖ್ಯಮಂತ್ರಿಗಳು ಅವರೇ ತೀರ್ಮಾನ ಅದನ್ನು ವಿನ ನನ್ನ ವ್ಯಾಪ್ತಿ ಕೃಷಿ ಇಲಾಖೆ ಬಗ್ಗೆ ಏನಾದರೂ ಅಕ್ರಾಸ್ ದ ಸ್ಟೇಟ್ ಕೇಳಿದ್ರೆ ಹೇಳ್ತೀನಿ ಇಲ್ಲ ಅನ್ನೋ ಮಂಡ್ಯ ಜಿಲ್ಲೆ ಬಗ್ಗೆ ಪಕ್ಷದ ಇನ್ನೊಂದಿದ್ರೆ ಹೇಳ್ತೀನಿ ನೋಡಿ ಬಿ ಜೆ ಪಿ ಅವ್ರ ಮಾತು ಕೇಳಿ ಇಲ್ಲಿ ಯಾರು ತೀರ್ಮಾನ ಏನಿಲ್ಲ ಗೋದಾಯ್ತಾ ಬಿ ಜೆ ಪಿಯವ್ರಿಗೆ ಒಂದು ಲೀಡರ್ಶಿಪ್ ಇಲ್ಲ ಏನಾದರೂ ಕನಸು ಕಾಣ್ತಾ ಇರಬೇಕು ನಾವೀಗ ಇಲ್ಲಿಂದ ಹೋಗಿ ಅವ್ರ ಲೀಡರ್ಶಿಪ್ ತೊಗೊಳೋ ಅಂಥ ಅವಶ್ಯಕತೆ ಏನು ಯಾರಿಗೂ ಇಲ್ಲ ಕಾಂಗ್ರೆಸ್ನಲ್ಲಿ ಕಾಂಗ್ರೆಸ್ ಭದ್ರವಾಗಿದೆ ನೂರು ಮೂವತ್ತೆಂಟು ಸೀಟ್ ಗೆದ್ದಿದ್ದೀವಿ ಇವತ್ತಿನ ಪರಿಸ್ಥಿತಿನಲ್ಲಿ ಏನು ಅರುವತ್ತು ಇಪ್ಪತ್ತು ಎಂಬತ್ತು ಇದ್ದಾರೆ ಜೆ ಡಿ ಎಸ್ ಬಿ ಜೆ ಪಿ ಇನ್ನೊಂದು ಇಪ್ಪತ್ತೈದು ಡೌನ್ ಆಗಬೇಕೆ ಜಾಸ್ತಿ ಆಗೋ ವಾತಾವರಣ ಇಲ್ಲ ಅದಾದರೆ ಸಂತೋಷ ನಮಗೇನು ಬೇಜಾರಿಲ್ಲ ಖುಷಿ ಅಲ್ಲಲ್ಲ ನಿಮ್ಮ ಜೆ ಅವರು ಎಸ್ ಅವರು ಬಿ ಜೆ ಪಿಯವರು ಹೇಳ್ತಾ ಇದ್ರಲ್ಲ ಅವರು ಯಾವುದು ನೋಡಿರಿ ಮುನಿ ಮುನಿರತ್ನ ಅವರು ಕೇಸ್ ಎದುರಿಸ್ತಾ ಇದ್ದಾರೆ ಅವರಿಗೆ ಡಿ ಕೆ ಶಿವಕುಮಾರು ಮತ್ತು ಸುರೇಶ್ ಅವರಿಂದ ನನಗೆ ಈ ಕ್ಷೇತ್ರದಲ್ಲಿ ಅವರು ಎಂ ಪಿ ಆಗಿದ್ದರಿಂದ ಅವ್ರ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾರೆ ಅನ್ನೋದರಿಂದ ಅದನ್ನು ಮಾತನಾಡ್ತಾರೆ ಅವರು ಪಾಪ ಅವರು ಅವರ ತಪ್ಪುಗಳನ್ನ ಮುಚ್ಚಿಡ್ಲಿಕ್ಕೋಸ್ಕರ ಈಗ ಜೈಲಿಂದ ಹೊರಗಡೆ ಬಂದವರೇ ಮತ್ತೆ ಕೇಸ್ ಎಂಕ್ವೈರಿ ನಡೀತಾ ಇದೆ ಇದ್ರ ಹಿನ್ನೆಲೆಯಲ್ಲಿ ಮಾತಾಡ್ತಾರೆ ಬಿಡಿ ಡಿ ಕೆ ಶಿವಕುಮಾರು ಪಕ್ಷದಲ್ಲಿ ಭಾಳ ಸುದೀರ್ಘವಾದಂಥ ಜರ್ನಿ ಬಂದಿರತಕ್ಕಂಥವ್ರು ಅವರು ಈಗ ಬಿಟ್ಟು ಅವಶ್ಯಕತೆ ಏನಿದೆ ಪಕ್ಷ ಅವರಿಗೆ ಅಧ್ಯಕ್ಷರಾಗಿ ವರ್ಷಿ ಇತಿಹಾಸದಲ್ಲಿ ಉಪಮುಖ್ಯಮಂತ್ರಿ ನಡೆದಿದೆ ಅಧಿಕಾರಕ್ಕೆ ಅಧಿಕಾರದಲ್ಲಿ ಇದಾರಲ್ಲ ಅಧಿಕಾರ ಸಂತೋಷ ಅವರೇನೇ ಸಹ ತೊಳನೆ ಯಾಕೆ ಹಿಂದೆ ಓಪನ್ ಮಾಡಿದ್ರಲ್ಲ ಯೂನಿವರ್ಸಿಟಿ ಕನಿಷ್ಠ ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟಿಲ್ಲ ಮಕ್ಕಳಿಗೆ ಸಂಬಳ ಕೊಟ್ಟಿಲ್ಲ ನೋಡಕ್ಕೆ ನೋಡೋಕೇಳಿ ಮೂರು ವರ್ಷ ಓಪನ್ ಮಾಡಿಬಿಟ್ಟು ನಾನು ಒಂದು ದೊಡ್ಡಸ್ಟಿಗೆ ಅಂತ ಓಪನ್ ಮಾಡೋದು ದೊಡ್ಡದಲ್ಲ ಕಲ್ಲಾಕೋದು ದೊಡ್ಡದಲ್ಲ ಕೆಲಸ ಆಗಬೇಕು ಸೊ ಮೈಸೂರು ಮಂಡ್ಯ ಯೂನಿವರ್ಸಿಟಿ ಇರಬೇಕಾ ಬೇಡವಾ ಅಂತ ಒಂದು ಸಬ್ ಕಮಿಟಿ ರಿಪೋರ್ಟ್ ಕ್ಯಾಬಿನೆಟಿಗೆ ಬಂದ ಮೇಲೆ ಚರ್ಚೆ ಮಾಡ್ತೀವಿ ಆಮೇಲೆ ನಿಮಗೆ ಉತ್ತರ ಹೇಳ್ತೀವಿ ಒಂದು ಸ್ವಲ್ಪ ಕಾ ಗಲಾಟೆ ಇದೆ ಸೊ ಎಮ್ ಎಲ್ ಎ ಅವರು ಇಪ್ಪತ್ತೊಂದು ಜನ ತೊಗೋಬೇಕು ಅಂತ ಆ ಮ್ಯಾನೇಜ್ಮೆಂಟ್ನವರು ತಗೊಳಕ್ಕಾಗಲ್ಲ ಅಂತ ಸೊ ನನ್ನ ಮ್ಯಾನೇಜ್ಮೆಂಟ್ನವ್ರಿಗೆ ಎಮ್ ಎಲ್ ಎವ್ರಿಗಿಬ್ರಿಗೂ ಮಾತಾಡಿ ಅದನ್ನು ಸೆಟ್ಲ್ ಮಾಡ್ತೀನಿ ಬಂದರೆ ಬೇಜಾರಿಲ್ಲ ನನ್ನ ಸಂಪರ್ಕದಲ್ಲಿ ನನ್ನ ಸಂಪರ್ಕದಲ್ಲಿ ಇಲ್ಲ ಆಯಿತು ತೊಂದರೆ ಇಲ್ಲ ಸಂತೋಷ ಅಂದೆ ಬಂದರೆ ಸಂತೋಷ ಪಕ್ಷದ ಸಿದ್ಧಾಂತಗಳನ್ನ ಒಪ್ಪಿ ಬಂದರೆ ನಮ್ಗೆ ಯಾರಿಗೂ ಏನು ಬೇಜಾರಿಲ್ಲ ಅಧ್ಯಕ್ಷರು ಹೇಳಿದ್ದಾರೆ ಮುಖ್ಯಮಂತ್ರಿನೂ ಹೇಳಿದ್ದಾರೆ ಈಗ ಜಮೀನವರು ಹೇಳಿದ್ದಾರೆ ಬರಲಿ ಸಂತೋಷ ಪ್ರಶ್ನೆ ಇಲ್ಲ ಅದು ಯಾಕೆ ಅದ್ರ ಬಗ್ಗೆ ಅದಕ್ಕೂ ಅದಕ್ಕೆ ಅವರಾಗಿ ಬಂದ್ರೆ ಕರ್ಕೋತೀವಿ ನಾವಾಗ ನಾವು ಕರಿಯಲೇ ಅಂತ ಹೇಮಾವತಿ ನಾನು ಮೂರನೇ ತಾರೀಕು ಮಾತನಾಡಿ ನೀರು ಸಫಿಶಿಯಂಟಾಗಿ ಇದ್ದರೆ ನೀರನ್ನು ಇಲ್ಲಿವರೆಗೆ ಬೇಸಿಗೆ ಬೆಳಗ್ಗೆ ಎಲ್ಲೂ ಬಿಟ್ಟಿಲ್ಲ ಕುಡಿಯೋ ನೀರಿಗೆ ಮಾತ್ರ ಹಳೆ ಕಾಲುವೆಗಳು ಮಾತ್ರ ಪ್ರತಿ ವರ್ಷ ಬಿಡ್ಕೊಂಬರ್ತಾ ಇದ್ದು ಈಗ ಏನಾದ್ರೂ ನೀರು ಸಫಿಷಿಯಂಟ್ ಇದ್ದರೆ ಒಂದು ತಿಂಗಳು ಅರ್ಸ್ಬೇಕಾಗತ್ತೆ ಎಲ್ಲ ತುಮಕೂರು ಹಾಸನ ಮಂಡ್ಯ ಎಲ್ಲ ಹಾಗಾಗಿ ಅದನ್ನು ಮೂರನೇ ತಾರೀಕು ನಾನು ಮತ್ತು ಅಲ್ಲಿಯ ಉಸ್ತುವಾರಿ ಸಚಿವರು ಮಾತನಾಡಿ ತೀರ್ಮಾಂತ ಪ್ರಜಾಪ್ರಭುತ್ವದಲ್ಲಿ ಇವೆಲ್ಲವೂ ಸಹ ಮಾಡಲೇಬೇಕಾದಂಥವು ಮಾಡ್ತಾರೆ ಸೊ ಕನ್ನಡ ಪರ ಸಂಘಟನೆಗಳು ಪ್ರತಿಭಟನೆ ಮಾಡಿರ್ತಕ್ಕಂಥದ್ದಕ್ಕೆ ನಮ್ದೇನು ವಿರೋಧ ಇಲ್ಲ ರಚನಾತ್ಮಕವಾದಂತ ಯಾವುದೇ ಹೋರಾಟ ಮಾಡಿದ್ರು ಸರ್ಕಾರ ಅದನ್ನ ಸ್ವಾಗತಿಸ್ತದೆ ಗೌರವಿಸ್ತದೆ ಆ ಸಂದರ್ಭಕ್ಕೆ ತೀರ್ಮಾನ ತೆಗೆದು ಯಾರು ಯಾರು ಆರೋಪ ಮಾಡಿದಾರು ಯಾರ ಆರೋಪ ಪರ್ಟಿಕ್ಯುಲರ್ ಹೆಸರು ಹೇಳೋ ರಾಮಚಂದ್ರಂಗೆ ಈತ ರಾಜಕಾರಣ ಮಾಡ್ತಾರೋ ಈತ ಕಾಂಟ್ರಾಕ್ಟ್ ಮಾಡ್ತಾರೋ ಗೊತ್ತಿಲ್ಲ ಅವ್ರಿಗೆ ಎರಡು ಮಾಡೋಕೋ ಹಿಂಗಾಗಿರೋದು ಸೊ ಗೊತ್ತಿದೆ ನನಗೆ ಅವರ ಇದು ಸೊ ತನಿಖೆ ಮಾಡಿಸೋಣ ಬಿಡಿ ಒಂದು ಅವ್ರಿಗೆ ಎಲ್ಲಿ ಯಾರಿಗೆ ಲಂಚ ಕೇಳಿದ್ದಾರೆ ಏನು ಅಂತೇಳಿ ಇವರು ತಪ್ಪ ಅಧಿಕಾರಿಗಳು ತಪ್ಪ ತನಿಖೆ ಮಾಡೋಕ್ಕೆ ಹೇಳ್ತೀವಿ ಸೆಕ್ರೆಟ್ರಿ ನನಗೆ ಕಂಪ್ಲೇಂಟ್ ರೈಟಿಂಗ್ನಲ್ಲಿ ಬಂದಿದ್ದರೆ ನಮ್ಮ ಪಿ ಡಬ್ಲ್ಯೂ ಸೆಕ್ರೆಟ್ರಿಗೆ ಕೂಡಲೇ ತನಿಖೆ ಮಾಡೋಕ್ಕೆ ಹೇಳ್ತೀವಿ ಸರ್ತಾರೆ ಈಗ ನಮ್ಮ ಮಂತ್ರಿಗಳು ಲೋಕೋಪಯೋಗಿ ಇಲಾಖೆಯವರು ಭಾಳ ಸೂಕ್ತವಾದಂಥ ನಿರ್ಧಾರ ತಗೊಂಡು ಐವತ್ತು ಲಕ್ಷದ ಕೆಳಗಡೆ ಇರ್ತಕ್ಕಂಥವ್ರು ಎಲ್ರಿಗೂ ಕೊಡ್ತಕ್ಕಂಥ ಅದು ಒಳ್ಳೆಯದು ಅಂತ ನಾನು ಕಂಡಿದ್ದೀನಿ ಸ್ವಾಗತ ಮಾಡ್ತಾರೆ ನೀವು ಸ್ವಾಗತ ಮಾಡ್ತೀರಿ ಮೂರು ಕೋಟಿಯಿಂದ ಹೆಚ್ಚು ಇರೋರಿಗೆ ಒಂದು ಕೋಟಿ ಕಾಮನ್ನಾಗಿ ಕೊಡ್ತಾರೆ ಐದು ಕೋಟಿಗಿಂತ ಹೆಚ್ಚಿರೋರಿಗೆ ಎರಡು ಕೋಟಿ ಕೊಡ್ತಕ್ಕಂಥದ್ದು ಯಾವುದಾದ್ರು ಒಂದು ಡಿವಿಜನ್ ಎರಡು ಡಿವಿಜನ್ ಮಾಡಿದ್ರೆ ಒಂದು ಇದು ಒಳ್ಳೆಯದ ಕೆಟ್ಟದ ಪ್ರತಿಯೊಬ್ಬರಿಗೂ ದುಡ್ಡು ತಲುಪುತ್ತೆ ಕನಿಷ್ಠ ಪ್ರಮಾಣದಲ್ಲಿ ಐವತ್ತು ಲಕ್ಷದವರೆಗೆ ಎಲ್ಲವೂ ಸೇರುತ್ತೆ ಎರಡು ಕೋಟಿ ಮೇಲೆ ಇರೋರಿಗೆ ಒಂದು ಕೋಟಿ ಸಿಗುತ್ತೆ ಐದು ಕೋಟಿ ಮೇಲೆ ಇರೋರಿಗೆ ಎರಡು ಕೋಟಿ ಸಿಗುತ್ತೆ ಹಾಂ ನೋಡಿರಿ ಅದು ಅವರು ಗೈಡ್ಲೈನೇ ಮಾಡಿ ಆರ್ಡರ್ಸ್ ಇಶ್ಯೂ ಮಾಡಿ ಸೊ ಅದರಲ್ಲಿ ಕಂಪ್ಲೀಟು ಆ ರೇಷಿಯೋನ ಮೆನ್ಷನ್ ಮಾಡಿರೋದ್ರಿಂದ ಪ್ರಶ್ನೆ ಬರಲ್ಲ